ಮೋಸ ಮಾಡುವ ಜಗತ್ತು, ಅರ್ಜುನನ ಹೆಸರು ಬಳಸಿ ಮೋಸ. ನಟ darshan ಕೂಡ ಮೋಸ ಹೋಗಿದ್ದಾರೆ. ಅರ್ಜುನನ ಹೆಸರು ಹೇಳಿ ಮೋಸ ಮಾಡುತ್ತಿರುವ ಈ ವ್ಯಕ್ತಿ ಯಾರು, ಯಾವ ಅರ್ಜುನ ಎಂಬ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಕೂಡ ಮೂಡಿರಬಹುದು. ಪಾಂಡವರ ಅರ್ಜುನನು ಯಾರು ಅಂತ. ನಿಜಕ್ಕೂ ಅರ್ಜುನನ ಹೆಸರು ಹೇಳ್ಕೊಂಡು ಮೋಸ ಆಗ್ತಿದೆಯಾ? ಮೋಸ ಮಾಡುವಂತಹ ವ್ಯಕ್ತಿ ಯಾರು? ನಟ darshan ಅವ್ರನ್ನು ಕೂಡ ಮೋಸ ಮಾಡಿದಾರಂತೆ ಈ ವ್ಯಕ್ತಿ. ನೋಡ್ಕೊಂಬರೋಣ ಬನ್ನಿ. ಅರ್ಜುನ ಸ್ಮಾರಕ ನಿರ್ಮಾಣ ವಿಚಾರ ಸದ್ಯ ಸಾಕಷ್ಟು ಚರ್ಚೆಯಲ್ಲಿದೆ. ಅದು ಕೂಡ ದಸರಾ ಅರ್ಜುನ ಆನೆ ಮೃತಪಟ್ಟ 5 ತಿಂಗಳು ಕಳೆದರೂ ಕೂಡ ಸರ್ಕಾರ ಮಾತ್ರ ಸ್ಮಾರಕ ನಿರ್ಮಾಣಕ್ಕೆ ಮುಂದಾಗ್ತಾ ಇಲ್ಲ. ಆದರೆ ಅರ್ಜುನ ಆನೆ ಸ್ಮಾರಕ ನಿರ್ಮಾಣ ಮಾಡುವ ವಿಚಾರವನ್ನು ಬಂಡವಾಳ ಮಾಡಿಕೊಂಡಿರುವ ಓರ್ವ ವ್ಯಕ್ತಿ ಅಕ್ರಮವಾಗಿ ಹಣ ಸಂಗ್ರಹಿಸುತ್ತಿರುವ ಆರೋಪ ಕೇಳಿಬಂದಿದೆ. ಮೈಸೂರು ಜಿಲ್ಲೆಯ ನವೀನ್ HN ಎಂಬುವನು ಅರ್ಜುನ ಪಡೆ ಎಂಬ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಅರ್ಜುನ ಸ್ಮಾರಕ ಹೋರಾಟಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಹಣಕ್ಕಾಗಿ ಸಹಾಯ ಕೇಳುತ್ತಿದ್ದಾನೆ. ಇದನ್ನು ನಂಬಿ ಹಲವಾರು ಜನ ಹಣ ಸಹಾಯ ಮಾಡಿದ್ದಾರಂತೆ. ಇದರಿಂದ ನವೀನ್ HN ಖಾತೆಗೆ ಲಕ್ಷಾಂತರ ಹಣ ಜಮೆ ಆಗಿದೆ ಎಂದು ಮಲೆನಾಡು ರಕ್ಷಣಾ ವೇದಿಕೆ ಅಧ್ಯಕ್ಷ ಆರೋಪ ಮಾಡಿದ್ದಾರೆ. ಈತ ಹಣ ಸಂಗ್ರಹಿಸಿದ ಬಗ್ಗೆ ದೂರು ದಾಖಲಾಗಿದೆ ಕೂಡ. ನಟ ದರ್ಶನ್ಗೆ ಯಾವ ರೀತಿ ಮೋಸ ಮಾಡಿದಾನೆ ಈ ಹುಡುಗ ಅಂತಂದ್ರೆ, ಅರ್ಜುನ ಆನೆ ಸ್ಮಾರಕ ನಿರ್ಮಾಣಕ್ಕೆ ಸಹಾಯ ಮಾಡುವಂತೆ ನವೀನ್ ನಟ darshan ಅವರ PAಯನ್ನು ಸಂಪರ್ಕ ಮಾಡಿದ್ದಾನೆ. ಅವರಿಂದ ಕಲ್ಲುಗಳನ್ನ ತರಿಸಿಕೊಂಡಿದ್ದಾನೆ. ಈ ಕಲ್ಲನ್ನು ಅರಣ್ಯ ಇಲಾಖೆಯವರಿಗೆ 30,000 ರೂಪಾಯಿಗಳಿಗೆ ಮಾರಿದ್ದಾನೆ ಅಂತ ಆರೋಪ ಕೇಳಿ ಬಂದಿವೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಮೋಸದ ಜಗತ್ತಿದೆ ಅಂತ. ಆದ್ರೂ ಕೂಡ ಈ ಮೋಸಗಳು ಯಾಕೆ ಆಗ್ತಾ ಇವೆ ಅಂದ್ರೆ, UPI ಫ್ರಾಡ್ಗಳನ್ನ ಕೇಳ್ತೀವಿ ನಾವು, ಈ ರೀತಿ ಫ್ರಾಡ್ಗಳನ್ನ ಕೇಳ್ತೀವಿ ನಾವು. ಯಾಕೆ? ಉತ್ತರ ಒಂದೇ, ಅದಕ್ಕೆ ನಿರುದ್ಯೋಗ. ಸರ್ಕಾರ ಯಾವುದಾದ್ರೂ ಒಂದು ಯೋಜನೆಗಳನ್ನ ಕೈಗೊಳ್ಬೇಕು. ಯಾಕೆ ಈ ಮಾತು ಹೇಳ್ತಿದೀವಿ ಅಂತಂದ್ರೆ, ಯೋಜನೆಗಳಾದ್ರೆ ಅಲ್ಲಿ ಸಾಕಷ್ಟು ಜನ ಉದ್ಯೋಗಕ್ಕೆ ಬರ್ತಾರೆ, ಉದ್ಯೋಗ ಮಾಡ್ತಾರೆ. ಯಾಕೆ ಈ ಮಾತು ಹೇಳ್ತಿದೀವಿ ಅಂತಂದ್ರೆ, ಚಾಣಾಕ್ಷ ಈ ಮನುಷ್ಯರ ಅಂದ್ರೆ ಮಾನವರ ಮನಸ್ಸು ಮತ್ತು ಅವರ ಒಂದು ಏನಂತೀರ ನೀವು ಸಂಬಂಧಗಳ ಜೊತೆಗೆ ಯಾವ ರೀತಿ ಆಟ ಆಡಬೇಕು, ಅವರ ಒಂದು ಭಾವನೆಗಳ ಜೊತೆಗೆ ಯಾವ ರೀತಿ ಆಟ ಆಡಬೇಕು ಅಂತ ತಿಳ್ಕೊಂಡಿರುವಂತಹ ಚಾಣಾಕ್ಷ ಈ ಮನುಷ್ಯ. ಇಂಥ ಚಾಣಾಕ್ಷ ಜನರು ದೇಶದಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅವರ ಒಂದು ಚಾಣಾಕ್ಷತೆ ಮೋಸಗಾರರಾಗಿ ಪರಿವರ್ತನೆ ಆಗಬಾರ್ದು. ಅದು ಅವರ ಒಂದು ಚಾಣಾಕ್ಷತೆ ರಾಜ್ಯ ಮತ್ತು ದೇಶದ ಉನ್ನತಿಗಾಗಿ ಬಳಕೆಯಾಗಬೇಕು. ಸೊ ಕಾರಣ, ಸರ್ಕಾರ ಯೋಜನೆಗಳನ್ನು ನಿಯೋಜಿಸಿ ಇಂತಹ ಒಳ್ಳೊಳ್ಳೆ, ಅಂದ್ರೆ ಏನಂತೀರ ನೀವು, ಮೋಸಗಾರರು ಅಂತ ನಾವು ಕರಿತೀವಿ, ಬಟ್ ಚಾಣಾಕ್ಷ ಕೂಡ ಅವನು. ಸೊ ಇಂಥ ಚಾಣಾಕ್ಷತನವನ್ನ ಉಪಯೋಗಿಸಿಕೊಂಡು ರಾಜ್ಯ ಮತ್ತು ದೇಶದ ಉನ್ನತಿಯಲ್ಲಿ ಬಳಕೆ ಮಾಡ್ಕೋಬೇಕು ಎಂಬ ಒಂದು ಸಣ್ಣ ಸಲಹೆ.